ಹರಿಃ ಓಂ ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯರಾದ ಶ್ರೀ ಶಿವಂ ಗುರುಜಿಯವರ ಪಾದಕಮಲಗಳಿಗೆ ನಮಿಸುತ್ತೇನೆ. ವೀಣಾ ಎಂ ರವಿಯಾದ ನಾನು ಶಿವಂ ಗುರುಕುಲದಲ್ಲಿ ನಾಡೀ ಜ್ಯೋತಿಷ್ಯ ವಿದ್ಯಾರ್ಥಿನಿಯಾಗಿದ್ದೇನೆ. ನನಗೆ ಕೊಟ್ಟಿರುವ ವಿಷಯ art of parenting in finance ಎಂಬುದರ ಬಗ್ಗೆ ವಿಶ್ಲೇಷಣೆ ಮಾಡಬೇಕೆಂದು ಗುರುಗಳು ಆದೇಶಿಸಿರುತ್ತಾರೆ. ಎಲ್ಲಿ ಹಣವಿರುತ್ತದೆಯೋ ಅಲ್ಲಿ ಮಿತ್ರರು, ಬಂಧು ಬಾಂಧವರು ಇರುತ್ತಾರೆ ಹಾಗೂ ಯಶಸ್ಸು ಇರುತ್ತದೆ. ಹಣವಿದ್ದವರು ಎಲ್ಲವನ್ನೂ ಆಕರ್ಷಿಸುತ್ತಾರೆ. ಹಣ ಸಂಪಾದನೆ ಒಂದು ಕೌಶಲ್ಯ, ಸಂಪಾದಿಸಿದ ಹಣ ನಿಭಾಯಿಸುವುದು ಒಂದು ಶಿಸ್ತು, ಅದೇ ಹಣವನ್ನು ಹೆಚ್ಚಿಸುವುದು ಒಂದು ಕಲೆ. ಇದನ್ನೆಲ್ಲ ನಾವು ನಮ್ಮ ಮಕ್ಕಳಿಗೆ ತಿಳಿಸಿಕೊಡಬೇಕು. ಇಲ್ಲದಿದ್ದರೆ ಅವರ ಯಶಸ್ಸು ಕಾಣಲು ಆಗುವುದಿಲ್ಲ. ಅದರ ಪರಿಣಾಮ ನಾವು ಪೇರೆಂಟ್ಸ್ ಅಂದ್ರೆ ನಾವು ಪೋಷಕರು ನಾವು ಅನುಭವಿಸಬೇಕಾಗುತ್ತದೆ. ಜಾತಕದಲ್ಲಿ ಗುರು ಹಣಕ್ಕೆ ಕಾರಕ. ಹಣಕ್ಕೆ ಕಾರಕನಾದ ಗುರು ಕೆಟ್ಟಿದ್ದರೆ ಇಂಥವರಿಗೆ ಹಣದ ಬಗ್ಗೆ ನಂಬಿಕೆನೂ ಇರಲ್ಲ, ಹಣ ಮುಖ್ಯ ಅಂತ ಅನ್ಸೋದು ಇಲ್ಲ ಅವರಿಗೆ. ಸೊ ಇಲ್ಲಿ 4 ಸ್ಕಿಲ್ಸ್ ಬರುತ್ತೆ. First connectivity, creativity, courage and communication. ಈ 4 ಸ್ಕಿಲ್ಸ್ ಇದ್ರೆ ನಮಗೆ ಹಣ ಖಂಡಿತ ಸಿಗುತ್ತೆ. ಅದು ಐದನೇದು. ಐದನೇ ಸ್ಕಿಲ್ ಯಾವುದು? ಸೊ ಇಲ್ಲಿ ಕನೆಕ್ಟಿವಿಟಿಗೆ ಕಾರಕನಾದ ಸೂರ್ಯ ಅಂದ್ರೆ ಸಂಪರ್ಕ. ನಮಗೆ ಕನೆಕ್ಟಿವಿಟಿ ಚೆನ್ನಾಗಿರ್ಬೇಕು. ನಾವು ಒಂದು ಪೋಷಕರಾಗಿ ಒಂದು ಮಕ್ಕಳಿಗೆ ಕನೆಕ್ಟಿವಿಟಿ ಇರ್ಬೇಕಂದ್ರೆ ಒಂದ್ ಸಣ್ಣ ಮಗು ಇದ್ರೆ ಅದಕ್ಕೆ ಹೇಳ್ಬೇಕು, ಹೇಗೆ ಫ್ರೆಂಡ್ಸ್ ಜೊತೆ ಹೇಗೆ ಇದ್ ಮಾಡ್ಬೇಕು, ಯಾರ್ದಾರು ಮನೇಲಿ ಹೋದಾಗ ಹೇಗೆ, ಇದನ್ನೆಲ್ಲ ಬೇಸಿಕಲಿ ಎಲ್ಲಾ ತಿಳ್ಕೊಳ್ತಾ ಬಂದ್ರೆ ಅದು ದೊಡ್ಡದಾದ್ಮೇಲೆ ಅಂದ್ರೆ ಆ ಮಗುಗೆ ಒಂದ್ ಸ್ವಲ್ಪ ವಯಸ್ಸು ಬಂದ್ಮೇಲೆ ಅದು ಹೇಗೆ ಫೈನಾನ್ಷಿಯಲಿ ಹೇಗೆ ಕನೆಕ್ಟ್ ಆಗ್ಬೇಕು ಅಂತ ಗೊತ್ತಾಗತ್ತೆ. ಸಣ್ಣದ್ರಿಂದನೇ, ಸಣ್ಣ ಅಂದ್ರೆ ಒಂದನೇ ಮೆಟ್ಲಿಂದನೇ ಅದು ಎಲ್ಲ ತಿಳ್ಕೊಳ್ತಾ ಹೋಗ್ಬೇಕು. ಹಾಗೆ ಚಂದ್ರ ಕ್ರಿಯೇಟಿವಿಟಿಗೆ ಕಾರಕ, ಅಂದ್ರೆ ಸೃಜನಶೀಲತೆ. ಇಲ್ಲೂ ಅಷ್ಟೇ, ನಾವು ಪೇರೆಂಟ್ಸ್ ಆದವರು ಮಕ್ಕಳಿಗೆ ಕ್ರಿಯೇಟಿವಿಟಿ ಕಳಿಸ್ಬೇಕು. ಅದು ಕ್ರಿಯೇಟಿವಿಟಿ, ಅದು ನೀಚಾಭಿಲಾಷಿ ಇದ್ರೆ ಅದು ಕ್ರಿಯೇಟಿವಿಟಿ ಇರಲ್ಲ ಅಂದ್ರೆ ಅದಕ್ಕೆ ಹುರಿದುಂಬಿಸ್ಬೇಕು. ಈ ತರ ಇದರಿಂದ ಈ ತರ ಮಾಡಿದ್ರೆ, ಈ ತರ ಬರೆದ್ರೆ ಚೆನ್ನಾಗಿರತ್ತೆ, ಈ ತರ ಹ್ಯಾಂಡ್ ರೈಟಿಂಗ್ ಆಗಿರ್ಬೋದು ಅಥವಾ ಸ್ಕಿಲ್ಸ್ ಏನೇ ಆಗಿರ್ಬೋದು, ಅದನ್ನ ಕ್ರಿಯೇಟಿವಿಟಿ ನಾವು ಅದಕ್ಕೆ ಕಲ್ಸ್ಬೇಕಾಗತ್ತೆ. ಆ ಚಿಕ್ಕ ವಯಸ್ಸಿಂದ ಕಲ್ಸಿದ್ದು ಅದು ಬೆಳೆದಾಗ ಅದು ಹಣಕ್ಕೆ ಕಾರಕ, ಅದು ಫೈನಾನ್ಸಿಗೆ ಕನೆಕ್ಟ್ ಆಗ್ಬಿಟ್ಟು ಕ್ರಿಯೇಟಿವ್ ಬೆಳೆಸ್ಕೊಂಡು ಆಮೇಲೆ ನೆಕ್ಸ್ಟ್ ಬಂದು ಸ್ಕಿಲ್ ಬಂದ್ಬಿಟ್ಟು ಕುಜ, ಕರೇಜ್, ಧೈರ್ಯ ಇರಲ್ಲ. ಕೆಲವು ಮಕ್ಕಳಲ್ಲಿ ಏನಿರುತ್ತೆ, ಸ್ಟೇಜ್ ಫಿಯರ್ ಇರುತ್ತೆ. ಈಗ ಸ್ಕೂಲಲ್ಲಿ ಏನೇ ಒಂದು ಫಂಕ್ಷನ್ ನಡಿಬೇಕಾದ್ರೆ ಸ್ಕೂಲಲ್ಲಿ ಸ್ಟೇಜ್ ಮೇಲೆ ಹೋಗಿ ಮಾತಾಡೋಕ್ ಭಯ ಪಡ್ತಿರ್ತವೆ. ಸೊ ಅದನ್ನೆಲ್ಲ ನಾವು ಧೈರ್ಯ ತುಂಬಬೇಕು. ನೀಚಾಭಿಲಾಷಿ ಇದ್ದ ಮಕ್ಕಳಿಗೆ ಆ ತರ ಇರುತ್ತೆ. ಸೊ ಆ ಕುಜ ನೀಚಾಭಿಲಾಷಿ ಇದ್ದಾಗ ಆ ಮಕ್ಕಳಿಗೆ ನಾವು ಧೈರ್ಯವನ್ನು ಕೊಡ್ಬೇಕು. ಏನಾಗಲ್ಲ, ಹೇಳು ನೋಡೋಣ, ತಪ್ಪಾದ್ರೆ ನೋಡೋಣ, ತಿತ್ಕೊಳ್ಳೋಣ ಅಂತ ಅವಾಗ ಧೈರ್ಯ ತುಂಬ್ತಾ ತುಂಬ್ತಾ ಅವಕ್ಕೆ ಸ್ಟೇಜ್ ಫೇರ್ ಹೋಗ್ಬೇಕು. ಬೇರೆಯವ್ರ ಮನೆಗೆ ಹೋದಾಗ ನಾಚ್ಕೋತವೆ, ಇಂಗ್ಲಿಷಲ್ಲಿ ಏನೋ ಕ್ವೆಶನ್ ಕೇಳ್ತಾರೆ, ಅವರು ಬರುತ್ತೆ ಬಟ್ ಹೆದರುತ್ತಿರ್ತವೆ. ಕುಜ ನೀಚಾಭಿಲಾಷಿದ್ದ ಕರೇಜ್ ಕಮ್ಮಿ ಇರುತ್ತೆ ಅವಕ್ಕೆ. ಸೊ ಅದನ್ನೆಲ್ಲ ನಾವು ಕಲಿಸ್ತಾ ಹೋಗ್ಬೇಕಾಗತ್ತೆ. ಇದು ಕಲಿಸಿದಾಗ ಈ ಕನೆಕ್ಟಿವಿಟಿ ಜೊತೆ ಕ್ರಿಯೇಟಿವಿಟಿ ಬೆಳೆಯುತ್ತೆ, ಕ್ರಿಯೇಟಿವಿಟಿ ಜೊತೆ ಕರೇಜ್ ಕೂಡ ಬೆಳೆಯುತ್ತೆ. ಕರೇಜ್ ಬೆಳೆದಾಗ ನಮ್ಗೇನಾಗತ್ತೆ, ನೆಟ್ವರ್ಕ್ ಕಮ್ಯುನಿಕೇಶನ್ಗೆ ಈಸಿ ಆಗತ್ತೆ. ನೆಟ್ವರ್ಕ್ ಕಮ್ಯುನಿಕೇಶನ್ ಕಾರಕ ಯಾರು? ಬುಧ. ಈ ಬುಧ ಅವ್ರಿಗೆ ಚೆನ್ನಾಗಿದ್ರೆ ಅವ್ರ ಕಮ್ಯುನಿಕೇಶನ್ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ಅವರು ಸಂವಹನ ಕೌಶಲ್ಯ ಕಮ್ಮಿ ಇರುತ್ತೆ. ಸೊ ಅವ್ರಿಗೆ ನಾವು ಕಮ್ಯುನಿಕೇಶನ್ ಬೆಳೆಸ್ತಾ ಹೋಗ್ಬೇಕು. ಒಬ್ರು ಟೀಚರ್ ಮನೆಗೆ ಹೋಗ್ತೀವಿ, ಟೀಚರ್ ಮೀಟ್ ಮಾಡ್ತೀವಿ, ಪ್ರಿನ್ಸಿಪಲ್ ಮೀಟ್ ಮಾಡ್ತೀವಿ, ಕೆಲವೆಲ್ಲ ಕಲಿಸ್ಬೇಕು ಅವ್ರ ಜೊತೆ ಹೇಗ್ ಮಾತಾಡ್ಬೇಕು, ಪ್ರತಿಯೊಂದು ಬಾಡಿ ಲ್ಯಾಂಗ್ವೇಜ್ ಇಂದನೂ ನಾವು ಕಲಿಸ್ತಾ ಹೋದ್ರೆ ಅವ್ರು ಮುಂದೆ ಈ ಫೈನಾನ್ಸ್ ಅಂತ ಏನ್ ಎಲ್ಲದಕ್ಕೂ ಮುಖ್ಯ ಇರುತ್ತಲ್ಲ, ಆ ಮೆಟ್ಲನ್ನ ಅವರು ಧೈರ್ಯವಾಗಿ ಹೆದರಿಸಿ ಹತ್ತುತ್ತಾರೆ ಅವರು. ಸೊ ಅವಾಗ ಅವರು ಯಶಸ್ಸನ್ನ ಕಾಣ್ತಾರೆ. ಯಾವ ವಿಷಯದಲ್ಲಾದ್ರೂ ಆಗ್ಲಿ ಹಣ ತುಂಬಾ ಮುಖ್ಯ ಇರುತ್ತೆ. ಹಣದ ಹಿಂದೆ ಈ ಎಲ್ಲಾ ಸ್ಕಿಲ್ಸು ಇರ್ಬೇಕು, ಎಲ್ಲಾದ್ರಲ್ಲೂ ಎಲ್ಲಾ ತರ ಇದ್ರೆ ಮಾತ್ರ ನಾವು ಮುಂದೆ ಹೋಗಕ್ ಸಾಧ್ಯ. ಈ ನಾಲ್ಕು ಸ್ಕಿಲ್ಸ್ ಬಂದ್ರೆ ಹಣ ತಂತಾನೇ ಬರುತ್ತೆ ಅದು. ಈಗ ಸೂರ್ಯ ಉಚ್ಚಾಭಿಲಾಷಿ ಇದ್ದರೆ ಕನೆಕ್ಟಿವಿಟಿ, ಚಂದ್ರ ಉಚ್ಚಾಭಿಲಾಷಿ ಇದ್ದರೆ ಕ್ರಿಯೇಟಿವಿಟಿ, ಕುಜ ಉಚ್ಚಾಭಿಲಾಷಿ ಇದ್ದರೆ ಕರೇಜ್, ಬುಧ ಉಚ್ಚಾಭಿಲಾಷಿ ಇದ್ದರೆ ಕಮ್ಯುನಿಕೇಶನ್. ಇದೆಲ್ಲ ನಾವು ಮಕ್ಕಳಲ್ಲಿ ಸಣ್ಣದ್ರಿಂದನೇ ಬೆಳೆಸ್ತಾ ಹೋಗ್ಬೇಕು. ಇದೆಲ್ಲ ಗುರುಕುಲದಲ್ಲಿ ನಮ್ಗೆ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಆಮೇಲೆ ಇದರಲ್ಲಿ ಇದೆಷ್ಟೋ ಸ್ಕಿಲ್ಸ್ ಚೆನ್ನಾಗಿದ್ರೆ ಕನೆಕ್ಟ್, ಕ್ರಿಯೇಟ್, ಕರೇಜ್, ಕಮ್ಯುನಿಕೇಟ್ ಇದಿದ್ರು ಇದ್ರೆ ಹಣ ಖಂಡಿತ ತಂತಾನೇ ಬರುತ್ತೆ ಅದು. ಸೊ ಇದ್ರಲ್ಲೆಲ್ಲ ನಾವು ಸಕ್ಸಸ್ಫುಲ್ ಆಗ್ಬೇಕಂದ್ರೆ ನಾವ್ ಇದನ್ನೆಲ್ಲ ಮಕ್ಳಿಗೆ ಹೇಳ್ಕೊಡ್ಬೇಕು. ನಮ್ಮ ಏಜಲ್ಲಿ ನಾವು ಅರ್ಧ ಆಯುಷು ಗೊತ್ತಿಲ್ದೆ ಕಳೆದು ಬಿಟ್ಟಿದೀವಿ. ನಮ್ಮ ಮಕ್ಳಿಗೆ ಈ ತರ ತಪ್ಪಾಗ್ಬಾರ್ದು. ಅವ್ರನ್ನ ನಾವು ಬೆಳೆಸೋ ರೀತಿನಲ್ಲಿ ಸಣ್ಣ ಬೆಳೆಯುವ ಸಿರಿ ಮೊಳಕೆಯಲ್ಲೇ ಅಂತ ಅವ್ರನ್ನ ಚೆನ್ನಾಗಿ ನಾವು ಹೇಳ್ಕೊಡ್ಬೇಕಾಗತ್ತೆ. ಆಮೇಲೆ ಗುರು ಹಣಕ್ಕೆ ಕಾರಕ. ಈ ಜಾತಕದಲ್ಲಿ ಎಲ್ಲಾದ್ರೂ ಗುರು ಕೆಟ್ಟಿದ್ರೆ ಅಥವಾ ನೀಚಾಭಿಲಾಷಿ ಇದ್ರೆ ಅವ್ರಿಗೆ ಇಂಥವ್ರಿಗೆ ಹಣದ ಬಗ್ಗೆ ಏನು ನಂಬಿಕೆನೂ ಇರಲ್ಲ, ಅವ್ರಿಗೆ ಅದ್ರ ಬಗ್ಗೆ ಗೌರವನೂ ಇರಲ್ಲ. ಹಣದ ಹೇಗ್ ಬಳಸ್ಕೋಬೇಕು, ಹೇಗೆ ಅದನ್ನ ಹೇಗೆ ಅದ್ರ ಏನು ಗೊತ್ತೇ ಆಗೋದಿಲ್ಲ ಅವರಿಗೆ. ಸೊ ಇದ್ರ ಬಗ್ಗೆನೂ ನಾವು ಹೇಳ್ಕೊಡ್ಬೇಕಾಗತ್ತೆ. ಸೊ ಈಗ ಇದೆಲ್ಲ ಹೇಗ್ ನೋಡೋದು ಅಂತ ಜಾತಕದಲ್ಲಿ ನೋಡೋಣ. ಈಗ ಮೊದಲನೇ ಜಾತಕ ಬಂದ್ಬಿಟ್ಟು ವೀಣಾ ಅಂತ ಹೇಳಿ, ಆಕ್ಚುಲಿ ಇದು ನಂದೇ ಜಾತಕ. ಸ್ವಪರಿವರ್ತನೆಯೇ ವಿಶ್ವ ಪರಿವರ್ತನೆ ಅಂತ. ಈ ಗುರುಕುಲದಲ್ಲಿ ನಾನು ಬಂದ್ ಕಲ್ತಿರೋದೇನಂದ್ರೆ, ನಾವು ನಮ್ಮನ್ನ ನಾವು ತಿದ್ಕೊಂಡ್ರೆ ನಮ್ಮನ್ನ ನೋಡಿ ಇವ್ರೇನ್ ಹಿಂಗಿದ್ದವ್ರು ಎಷ್ಟ್ ಚೆನ್ನಾಗಾದ್ರಲ್ಲ, ಮುಂಚೆ ಹಿಂಗಿರ್ಲಿಲ್ವಲ್ಲ ಅಂತ ಅನ್ಕೊಂಡು ಎಷ್ಟೋ ಜನಕ್ಕೆ ಇದು ಮಾರ್ಗದರ್ಶನ ಆಗುತ್ತೆ ಇದು. ಆಮೇಲೆ ನಾನು ಜ್ಯೋತಿಷ್ಯ ಇದನ್ನ ವೃತ್ತಿಯಾಗಿ ತಗೊಳ್ಬೇಕು ಅಂತಿದ್ದೀನಿ. ಸೊ ಇದನ್ನ ನಾನ್ ಫಸ್ಟ್ ಅಳವಡಿಸ್ಕೊಳ್ತಾ ಇದ್ದೀನಿ. ನಂದು ಬಂದ್ಬಿಟ್ಟು ಸೂರ್ಯ ಉಚ್ಚಾಭಿಲಾಷಿ ಇದ್ದಾನೆ, ಕನೆಕ್ಟಿವಿಟಿ ಚೆನ್ನಾಗಿದೆ. ಹೌದು, ನನ್ಗೆ ಹೊರಗಡೆ ಎಲ್ಲ ಜನದ ಹತ್ರ ಮಾತಾಡೋ ರೀತಿ ಇದೆಲ್ಲ ಚೆನ್ನಾಗಿದೆ, ನನ್ಗೆ ಗೊತ್ತಾಗತ್ತೆ. ಚಂದ್ರ ನೀಚಾಭಿಲಾಷಿ ಇದ್ದಾನೆ, ಕ್ರಿಯೇಟಿವಿಟಿ ಇರಲ್ಲ. ಅಂದ್ರೆ ನನ್ಗೆ ಏನಾರು ಕೊಟ್ರೆ ನನ್ ಕ್ರಿಯೇಟಿವ್ ಸ್ವಲ್ಪ ನನಗೆ ಕ್ರಿಯೇಟಿವಿಟಿ ಕಡಿಮೆ ಇದೆ. ಈ ಗುರುಕುಲಕ್ಕೆ ಬಂದ್ಮೇಲೆ ನಾನು ಇದನ್ನೆಲ್ಲ ಚೇಂಜ್ ಮಾಡ್ಕೊಂಡು ಈಗ ನಾನೊಂದು ಗೃಹಿಣಿಯಾಗಿ ನಾನು ಏನ್ ಮನೇಲಿ ಏನ್ ಒಂದು ಅಡ್ಗೆ ಆಗ್ಲಿ ಏನ್ ಮಾಡ್ಬೇಕು, ನಮ್ಮ ಮನೆಯವ್ರಿಗೆ ಏನ್ ಇಷ್ಟ, ಅದು ಯಾವ ತರ ಕೊಟ್ರೆ ಆರೋಗ್ಯನೂ ಒಂದ್ ಸಂಪಾದನೆನೇ, ಅದು ಹಣ ಸಂಪಾದನೆಯಲ್ಲಿ ಅದೊಂದು ಮುಖ್ಯ ಪಾತ್ರ ವಹಿಸುತ್ತೆ. ಎಲ್ಲಾ ಚೆನ್ನಾಗಿದ್ದ ಆರೋಗ್ಯ ಚೆನ್ನಾಗಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಅದನ್ನೆಲ್ಲಾ ನಾನು ಅಳವಡಿಸ್ಕೊಂಡು ಅದಕ್ಕೆ ಯಾವ್ದು ಕೊಟ್ರೆ ಅವ್ರಿಗೆ ಆರೋಗ್ಯ ಚೆನ್ನಾಗಿರುತ್ತೆ, ಯಾವ್ದು ಕೊಡ್ಲಿಲ್ಲ ಅಂದ್ರೆ ಅದನ್ನೆಲ್ಲಾ ನಾನು ತಿಳ್ಕೊಂಡು ಆ ಕ್ರಿಯೇಟಿವಿಟಿನ ನಾನು ಸರಿ ಮಾಡ್ಕೊಂತಾ ಇದ್ದೀನಿ. ಆಮೇಲೆ ಕುಜ ಕರೇಜ್ಗೆ ಕಾರಕ. ಹೌದು, ನನಗೆ ಧೈರ್ಯ ಇರ್ಲಿಲ್ಲ ಮುಂಚೆ ಎಲ್ಲ ಗುರುಕುಲದಲ್ಲಿ. ನನಗೆ ಹಿಂಗೆ ಏನಾದ್ರೂ ನನ್ಗೆ ಹಿಂಗೆ ಈ ತರ ಕೊಡಿ, ಈ ತರ ವಿಶ್ಲೇಷಣೆ ಇದೆ ಅಂದ್ರೆ ನನಗೆ ಭಯ ಶುರುವಾಗ್ತಿತ್ತು, ನಾನ್ ಮಾಡಕ್ ಹಿಂಜರಿತಾ ಇದ್ದೆ. ಅದನ್ನೆಲ್ಲ ಇವಾಗ ನಾನು ಈ ಗುರುಕುಲದಲ್ಲೇ ಕರೇಜನ್ನ ಬೆಳೆಸ್ಕೊಂಡಿರೋದು. ಇಲ್ಲಿ ನಾನು ಬೆಳೆಸ್ಕೊಂಡು ಈ ತರ ಮಾತಾಡಕ್ ಕಾರಣ ಈ ಗುರುಕುಲನೇ. ನನಗ್ ಮುಂಚೆ ಎಲ್ಲ ಸ್ಟೇಜ್ ಫಿಯರ್ ಇತ್ತು. ಆಮೇಲೆ ಇದು ಆನ್ಲೈನ್ ಆದ್ರೂ ಕೂಡ ನಾನು ಒಬ್ಳೇ ಇದ್ರೋದ್ ಮಾತಾಡೋದು ಅಂದ್ರು ಭಯ ಪಡ್ತಾ ಇದ್ದೆ. ಇವಾಗಿಲ್ಲ, ನನಗೆ ಕಮ್ಮಿ, ನನಗೆ ಗೊತ್ತಾಗ್ತಿದೆ ಚೇಂಜಸ್. ಸೊ ನನಗಿದು ನೀಚಾಭಿಲಾಷಿ ಇರೋದ್ರಿಂದ ಇದು ಹಿಂಜರಿತಾ ಇದ್ದೆ ನಾನು ತುಂಬಾ. ನನಗೇನಾದ್ರು ಸಕ್ಸಸ್ ಸಿಗ್ಲಿಲ್ಲ ಅಂದ್ರೆ ಹಿಂಜರಿತಿದ್ದೆ, ನುಗ್ಗುತ್ತಾ ಇದ್ದೆ ಮುಂಚೆ. ಬಟ್ ಇದರಲ್ಲಿ ಕರೇಜಲ್ಲಿ ಸ್ವಲ್ಪ ಏನಾದ್ರು ನನಗೆ ರಿಸಲ್ಟ್ ಸಿಗ್ಲಿಲ್ವಾ, ನೆಕ್ಸ್ಟ್ ಅದಕ್ಕೂ ಪ್ರಯತ್ನನೇ ಪಡ್ತಿರ್ಲಿಲ್ಲ ನಾನು. ಬಟ್ ಈಗ ನಾನು ಅದನ್ನ ಬೆಳೆಸ್ಕೊಳ್ತಾ ಇದ್ದೀನಿ, ಅದನ್ನ ಬಿಡ್ಬೇಕು, ಕಲಿಬೇಕು, ನಾವು ಮುನ್ನುಗ್ಗಿದ್ರೆ ಬರುತ್ತೆ ಅಂತ. ಆಮೇಲೆ ನನಗೆ ಬುಧ ಕೂಡ ನೀಚಾಭಿಲಾಷಿ, ಕಮ್ಯುನಿಕೇಶನ್ ಇರ್ಲಿಲ್ಲ. ಇವಾಗ ನನಗೆ ಮಾತಾಡ್ತಾ ಮಾತಾಡ್ತಾ ನನಗೆ ಚೇಂಜಸ್ ಆಗ್ತಿದೆ. ಸಮುದ್ರದಲ್ಲಿ ಒಂದು ಬೊಕ್ಸೆ ಅಷ್ಟು ಚೇಂಜ್ ಆಗಿದೆ ಇವಾಗ. ಇನ್ನು ತುಂಬಾ ಕಲಿಯೋದಿದೆ, ತುಂಬಾ ಇದ್ ಮಾಡಿ ತಿಳ್ಕೊಳ್ಳೋದಿದೆ. ಸೊ ಹಂಗಾಗಿ ನನ್ನ ಜಾತಕದಲ್ಲಿ ಈಗ ಸೂರ್ಯ ಉಚ್ಚ ಇದ್ದಾನೆ, ಚಂದ್ರ, ಕುಜ, ಬುಧ ಮೂರು ನೀಚ ಇದೆ. ಈ ಮೂರು ಗುಣಗಳನ್ನ ನಾನು ಚೇಂಜ್ ಮಾಡ್ಕೊಂಡ್ರೆ ನನಗೆ ಗುರು ಉಚ್ಚಾಭಿಲಾಷಿ ಇದೆ, ಸೊ ಹಣ ಬಂದೇ ಬರುತ್ತೆ. ಈ ಬೇಸಿಸ್ ಮೇಲೆ ನಾನು ಜ್ಯೋತಿಷ್ಯ ಕಲ್ತ್ಬಿಟ್ಟು ನಾನು ಅದನ್ನ ನಾನು ದುಡಿತೀನಿ ಅನ್ನೋ ಭರವಸೆ ನನಗೆ ಖಂಡಿತ ಇದೆ. ನಾನಿನ್ ಮಾಡೇ ಮಾಡ್ತೀನಿ ಅನ್ನೋ ಒಂದು ನಿರ್ಧಾರ ತಗೊಂಡಿದ್ದೀನಿ, ನಾನು ಮಾಡ್ತೀನಿ. ಈಗ ಮುಂದಿನ ಜಾತಕಕ್ಕೆ ಹೋಗೋಣ. ಈಗ ಮುಂದಿನ ಜಾತಕ ಬಂದ್ಬಿಟ್ಟು ನಾನು ಬೇರೆಯವ್ರು ತಗೊಂಡಿಲ್ಲ, ನಮ್ಮ ಮನೆಯವ್ರದ್ದೇ ತಗೊಂಡಿದ್ದೀನಿ. ನಮ್ಮ ಮನೆಯವ್ರದ್ದು ಸೂರ್ಯ ಉಚ್ಚಾಭಿಲಾಷಿ ಇದೆ. ಸೊ ಅವ್ರ ಕನೆಕ್ಟಿವಿಟಿ ಚೆನ್ನಾಗಿದೆ ಅವ್ರದ್ದು. ಅವ್ರು ಹೆಂಗೆ ಹೊರಗಡೆ ನಾನೇ ನೋಡ್ತಿರ್ತೀನಲ್ಲ ಮನೇಲಿ, ಅವ್ರದ್ದು ಹೊರಗಡೆ ಅವ್ರದ್ದು ವೃತ್ತಿಯಲ್ಲಾಗ್ಲಿ ಎಲ್ಲಾ ಜೊತೆ ಕನೆಕ್ಟಿವಿಟಿ ತುಂಬಾ ಚೆನ್ನಾಗಿದೆ. ಚಂದ್ರ ನೀಚ ಇದ್ದಾನೆ, ಕ್ರಿಯೇಟಿವಿಟಿ ಅದು ಕಡಿಮೆ ಇದೆ ಅವರಿಗೆ. ಅಂದ್ರೆ ನೀಚ ಇದ್ದಾನೆ, ಕಡಿಮೆ ಇದೆ. ಬಟ್ ಅದನ್ನ ನಾನು ಗುರುಕುಲಕ್ಕೆ ಬಂದ್ಮೇಲೆ ಹಿಂಗಲ್ಲ ಹಿಂಗೆ ಅಂತ ಹೇಳ್ತಾ ಇದ್ದೀನಿ. ಒಂದ್ 6 months ಆಯ್ತು ನಾನು ಜಾಯ್ನ್ ಆಗಿ. ಕೆಲವೆಲ್ಲ ತಿಳ್ಕೊಂಡು ನಾವು ಇದನ್ನ ಅಳವಡಿಸ್ಕೊಂತಾ ಇದೀವಿ. ಅವರು ಚೇಂಜ್ ಆಗಿ ಕ್ರಿಯೇಟಿವಿಟಿ ನೀಚ ಇದ್ದಿದ್ದು ಚೇಂಜ್ ಅಂದ್ರೆ ನಮ್ಗೆ ಚೇಂಜಸ್ ಕಾಣಿಸ್ತಾ ಇದೆ. ನಮ್ ಸಣ್ಣ ಸಣ್ಣ ಗುಣಗಳು ಚೇಂಜ್ ಮಾಡ್ಕೊಂಡ್ರೆ ನಾವು ಎಷ್ಟೊಂದು ಗಳಿಸ್ಬೋದು ಅಂತ ಗೊತ್ತಾಗ್ತಿದೆ. ಕುಜ ಕೂಡ ಅವ್ರಿಗೆ ನೀಚ ಇದೆ, ಅವ್ರಿಗೆ ಧೈರ್ಯ ಇರ್ಲಿಲ್ಲ ಮುಂಚೆ ಎಲ್ಲ. ಸೊ ಇವಾಗ ಏನೇ ಮಾಡಿದ್ರು ಹೆದರಲ್ಲ. ಇವಾಗ ಮುನ್ನುಗ್ಗುತ್ತಾರೆ. ಸೊ ಇದಕ್ಕೆಲ್ಲ ನಾವು ಅಂದ್ರೆ ನಾವು ಕೆಲವು ಸಣ್ಣ ಪುಟ್ಟ ಚೇಂಜಸ್, ಕುಜ ನೀಚ ಇದ್ದಾನೆ ಅಂತ ತಕ್ಷಣ ನಮ್ಗೆ ಕರೇಜ್ ಇಲ್ಲ ಅಂತ ಹಾಗೆ ಕೂತ್ರೆ ಹಾಗೆ ಆಗ್ಬಿಡ್ತೀವಿ ನಾವು. ನಮ್ ಸಣ್ಣ ಸಣ್ಣ ಚೇಂಜಸ್ ಮಾಡ್ಕೊಂಡ್ರೆ ಚೇಂಜ್ ಆಗತ್ತೆ. ಬಟ್ ಇವ್ರದ್ರಲ್ಲಿ ಬುಧ ಉಚ್ಚ ಇದ್ದಾನೆ, ಕಮ್ಯುನಿಕೇಶನ್ ಚೆನ್ನಾಗಿದೆ. ಇವ್ರು ಹೊರಗಡೆ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರ ಮಾತಾಡೋ ರೀತಿ, ಆಫೀಸರ್ಸ್ ಹತ್ರ ಮಾತಾಡೋ ಎಲ್ಲ ಚೆನ್ನಾಗಿದೆ ಅವ್ರಿಗೆ. ಕನೆಕ್ಷನ್ನು, ಕಮ್ಯುನಿಕೇಶನ್ ಚೆನ್ನಾಗಿದೆ, ಕ್ರಿಯೇಟಿವಿಟಿ, ಕರೇಜ್. ಅಂದ್ರೆ ಸೂರ್ಯ ಬುಧ ಉಚ್ಚ ಇದ್ದಾನೆ, ಚಂದ್ರ ಕುಜ ನೀಚ ಇದ್ದಾನೆ. ಈ ಚಂದ್ರ ಕುಜನ್ ಸ್ವಲ್ಪ ಸರಿ ಮಾಡ್ಕೊಂಡ್ರೆ ಗುರು ಉಚ್ಚ ಇದ್ದಾನೆ, ಎಷ್ಟು ಬೇಕಾದ್ರೆ ಸಂಪಾದನೆ ಮಾಡೋದು. ಆಕ್ಚುಲಿ ಇವ್ರು ರಿಟೈರ್ಡ್ ಆಗಿದ್ದಾರೆ, ಬಟ್ ಇನ್ನೂ ದುಡಿಬೇಕನ್ನೋ ಹುಮ್ಮಸ್ಸು ಅವ್ರಿಗಿದೆ. ಈ ಚೇಂಜಸ್ ಮಾಡ್ಕೊಂಡು ಅವರು ಮಾಡ್ತಾ ಇದ್ದಾರೆ. ಹಂಗಾಗಿ ನಮ್ಗೆ ಒಂಥರ ನಮಗೆ ಭರವಸೆ ಇದೆ, ಇಷ್ಟು ಚೇಂಜಸ್ ಮಾಡ್ಕೊಂಡ್ರೆ ನಮ್ ಜೀವನದಲ್ಲಿ ಚೇಂಜ್ ಆಗ್ಬೋದು, ನಾವು ಗಳಿಸ್ಬೋದು, ಮಾಡ್ಬೋದು ಅನ್ನೋ ಭರವಸೆ ಕೂಡ ಬಂದಿದೆ. ಈಗ ಮುಂದಿನ ಜಾತಕಕ್ಕೆ ಹೋಗೋಣ. ಇದು ನನ್ನ ಮಗಂದೇ ತಗೊಂಡಿದ್ದೀನಿ. ಇದರಲ್ಲಿ ಸೂರ್ಯ ಬಂದ್ಬಿಟ್ಟು ಉಚ್ಚ ರಾಶಿಲಿ, ಅವನಿಗೆ ಕನೆಕ್ಟಿವಿಟಿ ಚೆನ್ನಾಗಿದೆ. ಅವನು ಹೊರಗಡೆ ಟೀಚರ್ಸ್ ಆಗ್ಲಿ, ಅವರು ಲೆಕ್ಚರರ್ಸ್ ಆಗ್ಲಿ, ಪ್ರೊಫೆಸರ್ಸ್ ಆಗ್ಲಿ, ಅವ್ರ ಹತ್ರ ಎಲ್ಲ ಚೆನ್ನಾಗಿದೆ ಅವನದು ಇದೆಲ್ಲ. ಹೊರಗಡೆ ಫ್ರೆಂಡ್ ಸರ್ಕಲ್ ಆಗ್ಲಿ, ಅವರು ಫ್ರೆಂಡ್ಸ್ ಪೇರೆಂಟ್ಸ್ ಹತ್ರ ಆಗ್ಲಿ, ಅವನದೆಲ್ಲ ಮಾತು ಇದೆಲ್ಲ ಚೆನ್ನಾಗಿದೆ. ಆಮೇಲೆ ಚಂದ್ರ ನೀಚಾಭಿಲಾಷಿ ಇದ್ದಾನೆ, ಕ್ರಿಯೇಟಿವಿಟಿ ಇರ್ಲಿಲ್ಲ. ಬಟ್ ಈಗ ಒಂದ್ 6 ಮಂತ್ಸ್ ಇಂದ ಅವನು ಹೆಲ್ತ್ ಅಪ್ಸೆಟ್ ಆದಾಗ ಅವನಿಗೆಲ್ಲ ಹೇಳಿ, ಗುರುಕುಲದಿಂದನೇ ನಾನು ಕೆಲವೆಲ್ಲ ಇದ್ ಮಾಡಿರೋದು ಹೇಳಿ ತುಂಬಾ ಚೆನ್ನಾಗಿ ಅವನಿಗೆ, ಅವನು ಕ್ರಿಯೇಟಿವಿಟಿ ಕಲಿತಾ ಇದ್ದಾನೆ, ಖುಷಿ ಆಗತ್ತೆ. ಅವನಿಗೆ ನೀಚ ಇದೆ. ಆಮೇಲೆ ಕುಜ ಕೂಡ ನೀಚ ಇದೆ, ಅವನಿಗೆ ಕರೇಜ್ ಇರ್ಲಿಲ್ಲ, ಭಯ ಪಡ್ತಿದ್ದ ಅವನು. ಬಟ್ ಇವಾಗ ಅವನು ಅದನ್ನು ಚೇಂಜ್ ಮಾಡ್ಕೊಳ್ತಾ ಇದ್ದಾನೆ. ಮಾಡ್ಕೊಂಡು ಈಗ ಏನಂದ್ರೆ ಅವನು ಇನ್ನೂ ಆಕ್ಚುಲಿ ಸ್ಟೂಡೆಂಟ್ ಆಗಿ ಇನ್ನು 1 ಇಯರ್ ಇದೆ ಮುಗ್ಸಕ್ಕೆ. ಅವನು ಬುಧ ಉಚ್ಚಾಭಿಲಾಷಿ ಇರೋದ್ರಿಂದ ಕಮ್ಯುನಿಕೇಶನ್ ಚೆನ್ನಾಗಿದೆ. ಸೊ ಅವನು ಆಲ್ರೆಡಿ ಗಳಿಸಕ್ಕೆ ಅಂತ ಅವನು ದುಡಿಲಿಕ್ಕೆ ಪ್ರಾರಂಭ ಮಾಡಿದ್ದಾನೆ. Because of this ಗುರುಕುಲ ನಾನು ಚಂದ್ರ ಕುಜ ಕ್ರಿಯೇಟಿವಿಟಿ ಕರೇಜು ಹೇಗೆ ಈ ತರ ಬೆಳೆಸ್ಕೋಬೇಕು, ಹಿಂಗ್ ಹೇಳಿದ್ದಾರೆ ಗುರುಕುಲದಲ್ಲಿ, ಹಿಂಗ್ ಹೇಳಿದ್ದಾರೆ ಅಂತ ಎಲ್ಲ ಹೇಳಿ ಕೆಲವು ಚೇಂಜಸ್ ನಾವು 3 ಜನ ನಮ್ ನಮ್ ಚೇಂಜಸ್ ಮಾಡ್ಕೊಂಡು ನಮ್ಮ ಸ್ಥಿತಿಗತಿಗಳೆಲ್ಲ ಚೆನ್ನಾಗಾಗಿದೆ. ಅದಕ್ಕೆ ನನಗೆ ತುಂಬಾ ಖುಷಿ ಅನ್ಸುತ್ತೆ. ಸ್ವಲ್ಪ ಸಣ್ಣ ಪುಟ್ಟ ಚೇಂಜಸ್ ಮಾಡ್ಕೊಂಡ್ರೆ ಎಷ್ಟೊಂದೆಲ್ಲ ಗಳಿಸ್ಕೋಬೋದಲ್ಲ ಅನ್ನೋ ಖುಷಿ ನಮಗೆ ಹೆಮ್ಮೆ ಇದೆ. ಆಮೇಲೆ ಗುರು ಉಚ್ಚ ಇರೋದ್ರಿಂದ ಅವನಿಗೆ ಹಣ ಬರುತ್ತೆ. ಆಲ್ರೆಡಿ ಅವನು ಆ ಕರೇಜ್ ಅನ್ನೋದು ಬಂದ ಮೇಲಿಂದ ಅವನು ಮುನ್ನುಗ್ತಾ ಇದ್ದಾನೆ, ಚೆನ್ನಾಗಿದೆ. ಇಷ್ಟು ಹೇಳ್ತಾ ನನ್ನ ಈ ಮಾತುಗಳನ್ನು ಇದನ್ನೆಲ್ಲ ನೆಡ್ಸ್ಕೊಟ್ ಹೇಳಕ್ಕೆ ಅವಕಾಶ ಕೊಟ್ಟಂತ ಗುರುಗಳಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ಮತ್ತೆ ಗುರು ವೃಂದಕ್ಕೆ ನನ್ನ ನಮಸ್ಕಾರ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.